ನಮಸ್ಕಾರ ಸ್ನೇಹಿತರೆ, welcome to Kempi's kitchen. ಇವತ್ತು ಸೋಮವಾರ ಮತ್ತು ಮಂಗಳವಾರದ ಲಾಗುನ ಎರಡು ಮಿಕ್ಸ್ ಮಾಡಿ ಹಾಕ್ತಾಯಿದ್ದೀನಿ. ಬೆಳಗ್ಗೆ ಎದ್ದ ತಕ್ಷಣ ಎಲ್ಲ ಕೆಲಸನೂ ಮುಗಿಸಿ ಅಡುಗೆ ಮನೆಗೆ ಬಂದೆ. ಅಡುಗೆ ಮನೆಯಲ್ಲಿ ಸ್ವಲ್ಪ ಕಡಲೆಕಾಳನ್ನು ನೆನೆ ಹಾಕಿದ್ದೀನಿ. ಹಾಗಲಕಾಯಿ ಪಲ್ಯ ಮಾಡೋಣ ಅಂತ, ಏನು ಮಸಾಲ ರುಬ್ದಿರ ಹಾಗೆ ಮಾಡೋದು. ಬನ್ನಿ ವಿಡಿಯೋ ಶುರು ಮಾಡೋಣ. ವಿಡಿಯೋ ಇಷ್ಟ ಆದಲ್ಲಿ ಒಂದು ಲೈಕ್ ಕೊಡಿ, ಹೊಸ್ದಾಗಿ ನೋಡ್ತಾ ಇರೋರು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ನಿಮ್ಮ ಅನಿಸಿಕೆ ಅಭಿಪ್ರಾಯಗಳನ್ನ ಕಮೆಂಟ್ ಹಾಕಿ ಅಂತ ಹೇಳ್ತಾ welcome to Kempi's kitchen. ನೆಲದ ಮೇಲೆ ಬಟ್ಟೆ ಹಾಕಿದ್ದೀನಿ. ಯಾಕಕ್ಕ ಆ ಥರ ಬಟ್ಟೆ ಹಾಕಿದ್ರಿ ಅಂತ ಕೇಳಿದ್ರಲ್ಲ, ಇದಕ್ಕೆ ಇದೇ ಕಾರಣ. ಮೇಲ್ಗಡೆ ಈ ಥರ ಹೋಲ್ ಮಾಡಿ ಬಿಟ್ಟಿದ್ದಾರೆ, ಮೇಲೆ ಒಂದು ಗ್ಲಾಸನ್ನು ಹಾಗೆ ಕೂರಿಸಿದರೆ ಮಳೆ ಬಂದರೆ ನೆನೆಯುತ್ತೆ. ಜೊತೆಗೆ ಜೇಡ, ಹಲ್ಲಿ, ಜೇಡ ಅನ್ನೋದಕ್ಕಿಂತ ದುಂಬಿ ಮತ್ತು ಹಲ್ಲಿಗಳು ಮೇಲ್ಗಡೆ ಓಡಾಡೋದ್ರಿಂದ ಆ ಒಂದು ಸಿಮೆಂಟು ಮರಳು ಕೆಳಗಡೆ ಉದುರುತ್ತೆ. ಉದುರಿದಾಗ ಏನಾಗುತ್ತೆ ಗೊತ್ತಾ, ಕೆಳಗಡೆ ಕೆಳಗಡೆ ಬಿದ್ದಾಗ ಅದು ಪುಟಾರುತ್ತೆ. ಬೀಳದೆ ಒಂದು ಕಡೆ ಆದರೆ ಆರಿರೋದು ಇನ್ನೊಂದು ಕಡೆ ಆಗುತ್ತೆ. ಅದೇ ಬಟ್ಟೆ ಹಾಕಿದ್ರೆ ಬಿದ್ದಿರೋ ಜಾಗದಲ್ಲಿ ಆ ಮರಳು ಮಣ್ಣು ಬಿದ್ದಿರುತ್ತೆ. ಆಮೇಲೆ ತೆಗೆದು ಪ್ರತಿದಿನವೂ ಕ್ಲೀನ್ ಮಾಡ್ಕೋಬೋದು ಅಂತ ಆ ಥರ ಬಟ್ಟೆನ ಹಾಸಿದ್ದೀನಿ. ಹಾಗೆ ಕಷಾಯ ಇವತ್ತು ಚಕ್ಕೆ ನೀರನ್ನು ಮಾಡ್ಕೊಂಡು ಕುಡಿತಾ ಇದ್ದೀನಿ. ನಿಜವಾಗ್ಲೂ ಹೇಳ್ತೀನಿ, ನಾವೇನಾದರೂ ಸಣ್ಣ ಆಗಬೇಕು ಅಂತ ಅನ್ನೋದೇನಾದ್ರು ಬಯಸೋದೇ ಆದರೆ, ನನ್ನ ಬ್ಲಡ್ಡಲ್ಲಿ ಕೊಲೆಸ್ಟ್ರಾಲ್ ಇದೆ ಅಂತ ಏನಾದ್ರು ಬಯಸೋದೇ ಆದರೆ, ಕೆಲವೊಂದು ರೀತಿ ಊಟದಲ್ಲಿ ರೀತಿ ನೀತಿಗಳನ್ನು ರಿವಾಜುಗಳನ್ನು ಖಂಡಿತ ಪಾಲನೆ ಮಾಡಿ. ಕೊಲೆಸ್ಟ್ರಾಲ್ ಇದೆ ನನ್ನ ಬ್ಲಡ್ಡಲ್ಲಿ ತುಂಬ ಹೇಳ್ಬಿಟ್ಟಿದ್ದಾರೆ ಡಾಕ್ಟರ್ ಅಂದ್ಬಿಟ್ಟು ಕೆಲವರು ಜೋಳದ ರೊಟ್ಟಿನೇ ಮಾಡ್ಕೊಂಡು ತಿನ್ನೋದು, ರಾಗಿ ರೊಟ್ಟಿ ಮಾಡ್ಕೊಂಡು ತಿನ್ನೋದು, ಏನೂ ಜ ಜಿಡ್ಡಿನ ಅಂಶ ತಿನ್ನಬಾರ್ದು, ಈ ರೀತಿಯೆಲ್ಲ ಮಾಡ್ತಾರೆ. ಬಟ್ ಅದು ಆ ಥರ ತಪ್ಪು ಕೆಲಸವನ್ನು ಮಾಡಬೇಡಿ. ಗಾಣದಿಂದ ತೆಗೆದಿರೋ ಎಣ್ಣೆಯನ್ನು ಬಳಸೋದ್ರಿಂದ ಕೊಲೆಸ್ಟ್ರಾಲ್ ಜಾಸ್ತಿ ಆಗೋದಿಲ್ಲ. ಹೈ ಬಿ ಪಿ ಇರೋರು, ಶುಗರ್ ಇರೋರು, ಹೆಲ್ತ್ ಯಾವುದೇ ಒಂದು ಹಾರ್ಟ್ ಪ್ರಾಬ್ಲಮ್ ಇರೋರು, ಮುಂದೆ ಹಾರ್ಟ್ ಪ್ರಾಬ್ಲಮ್ ಬರಬಾರ್ದು ಅನ್ನೋರು, ಅಥವಾ ಬಿ ಪಿಯಿಂದ ಸ್ಟ್ರೋಕ್ ಆಗೋದು ಅದು ಯಾವುದೂ ಆಗಬಾರ್ದು ಅಂದರೆ ದಯವಿಟ್ಟು ಗಾಣದ ಎಣ್ಣೆಯನ್ನು ಬಳಕೆ ಮಾಡಿ ಅಂತಲೇ ಹೇಳ್ತೀನಿ. ಏನು ಮಾಡೋಕ್ಕಾಗಲ್ಲ, ಪರಿಸ್ಥಿತಿ ಅನುಗುಣವಾಗಿ ಒಬ್ಬೊಬ್ಬರು ಒಂದೊಂದು ರೀತಿ ಹೇಳಿ ಕಷ್ಟ ಸುಖ ಎಲ್ಲ ಇರುತ್ತೆ. ಒಬ್ಬರಿಗೆ ಗಾಣದ ಎಣ್ಣೆ ತಗೊಳ್ಳೋಕ್ಕೆ ಶಕ್ತಿ ಇರೋದಿಲ್ಲ, ಅದನ್ನು ಒಂದು ಲೀಟ್ರ್ ತಗೊಳ್ಳೋ ಬದಲು ಇದು ಎರಡು ಲೀಟ್ರ್ ಅಥವಾ ಎರಡು ಎರಡೂವರೆ ಲೀಟ್ರ್ ಸಿಗುತ್ತೆ ಅಂತ ಉತ್ತರನೂ ಕೊಡ್ತೀರಾ. ಹೇಳೋದು ನನ್ನ ಧರ್ಮ, ಹಾಗಾಗಿ ನಾನು ಹೇಳ್ತಾ ಇದ್ದೀನಿ. ತಗೊಳ್ಳೋರಾದರೆ ಖಂಡಿತ ತಗೊಂಡು ಯೂಸ್ ಮಾಡಿಕೊಳ್ಳಿ ಅಂತ. ಚಕ್ಕೆ ನೀರೆಲ್ಲ ಕುಡಿದಾದಮೇಲೆ ರಾಗಿ ಮಾಲ್ಟು, ಚಕ್ಕೆ ನೀರು ಕುಡಿದು ಒನ್ ಅವರ್ ಆದಮೇಲೆ ರಾಗಿ ಮಾಲ್ಟನ್ನು ಕುಡಿತೀನಿ. ಇಷ್ಟೊತ್ತಿಗಾಗಲೇ ನಂದು ಯೋಗಾಭ್ಯಾಸ ಎಲ್ಲ ಮುಗೀತು. ಯೋಗ ಎಲ್ಲ ಮುಗಿಸ್ಕೊಂಡು ಉಳಿದಿರೋ ಕೆಲಸನ ಮಾಡ್ಕೊಳ್ತಾ ಇದ್ದೀನಿ. ಹಾಗೆ ಸ್ವಲ್ಪ ಸೊಪ್ಪಾಕಿ ಪಲ್ಯ ಮಾಡೋಣ ಅಂತಂದ್ಬಿಟ್ಟು ಅದನ್ನು ಸಹ ಎಲ್ಲ ಸೊಪ್ಪೆಲ್ಲ ಬಿಡಿಸ್ಕೊಂಡು ಸ್ವಲ್ಪ ಬೇಳೆಕಾಳು ಬೇಳೆಕಾಳನ್ನು ಹಾಕಿ ಬ ಸಬ್ಬಸಿಗೆ ಸೊಪ್ಪು ಮತ್ತು ದಂಟು ಸೊಪ್ಪು ಹಾಕಿ ಪಲ್ಯ ಮಾಡ್ತಾಯಿದ್ದೀನಿ. ಹಾಗೆ ಇವತ್ತು ಬೆಳಗಿನ ತಿಂಡಿಗೆ ಕಾಯನ್ನು ಮಾಡ್ತಾಯಿದ್ದೀನಿ. ತುಂಬ ಬೇಗ ಆಗುತ್ತೆ, ತುಂಬ ಇಷ್ಟಪಟ್ಟು ತಿಂತಾರೆ. ರೆಸಿಪಿನ ಶೇರ್ ಮಾಡಿಲ್ಲ, ತೋರಿಸಿದ್ದೀನಿ. ಬನ್ನಿ ಸ್ನೇಹಿತರೆ, ಆಷಾಢ ಶುರುವಾಯಿತು. ಹಬ್ಬಗಳನ್ನು ಕರ್ಕೊಂಡು ಬರುವಂತಹ ಒಂದು ಆಷಾಢ ಉಪವಾಸದ ಹಬ್ಬ ಅಂತಲೇ ಹೇಳ್ತೀವಿ. ಉಪವಾಸದ ಹಬ್ಬ ಬಂತು ಅಂದರೆ ಹಬ್ಬಗಳ ಸರಮಾಲನೆ ಅಂತ ಹೇಳ್ತೀವಿ.
ದಯವಿಟ್ಟು ನಾನು ಎಲ್ಲರಿಗೂ ಹೇಳೋದೊಂದೇ, ಅಕ್ಕ ನನಗೆ ಮನೆ ದೇವ್ರು ಗೊತ್ತಿಲ್ಲ, ಮನೆ ದೇವರು ಹೆಣ್ಣು ದೇವ್ರು ಯಾವುದು ಅಂತ ಗೊತ್ತಿಲ್ಲ ಅಂತ ಹೇಳ್ತೀರಾ. ಖಂಡಿತ ಮನೆ ದೇವರು ಹೆಣ್ಣು ದೇವರನ್ನ ದಯವಿಟ್ಟು ಕೇಳಿ ತಿಳ್ಕೊಳ್ಳಿ. ನಿಮ್ಗೆ ಯಾರಿಗಾದರೂ ಖಂಡಿತ ಗೊತ್ತಿರುತ್ತೆ. ಗಂಡನ ಮನೆಯ ದೇವರು, ತಂದೆ ಮನೆ ದೇವರಲ್ಲ, ಗಂಡನ ಮನೆಯ ಹೆಣ್ಣು ದೇವ್ರ ಬಗ್ಗೆ ದಯವಿಟ್ಟು ಕೇಳಿ ತಿಳ್ಕೊಳ್ಳಿ. ಖಂಡಿತ ಎಲ್ಲರಿಗೂ ಗೊತ್ತಿರುತ್ತೆ. ಗೊತ್ತಿಲ್ಲ ಅನ್ನೋ ಮಾತೇ ಇಲ್ಲ ರೀ. ಗೊತ್ತಿಲ್ಲ ಅನ್ನೋರು ಹೆಂಗೆ ಹೆಂಗೆ ಅಂತಂದರೆ ಯಾರು ಕೇಳೋಕೆ ಹೋಗ್ತಾರೆ, ನಾನು ಅವ್ರು ಯಾರನ್ನೂ ಮಾತಾಡ್ಸಲ್ಲ, ನಾನೇ ಮೈ ಮೇಲೆ ಬಿದ್ದವರನ್ನು ಕೇಳಬೇಕಾ ಅನ್ನೋರು ಮಾತ್ರ ನನ್ನ ಗಂಡನ ಮನೆ ಹೆಣ್ಣು ದೇವರು ನನಗೆ ಗೊತ್ತಿಲ್ಲ ಅಂತ ಹೇಳೋದು. ಖಂಡಿತ ಯಾರಿಗಾದ್ರೂ ಒಬ್ಬರು ಗೊತ್ತಿರುತ್ತೆ, ಕೇಳಿ ತಿಳ್ಕೊಳ್ಳಿ. ಈ ಒಂದು ಆಷಾಢ ಮಾಸ ಮುಗಿದ ಮೇಲೆ ಭೀಮನ ಅಮಾವಾಸ್ಯೆ ಬರುತ್ತೆ ನೋಡಿ, ಆ ಟೈಮಲ್ಲಿ ನಿಮಗೆ ಉಪಯೋಗ ಆಗುತ್ತೆ. ನನಗೆ ತುಂಬ ದರಿದ್ರ ಇದೆ ಮನೆಯಲ್ಲಿ, ಹಿಡಿದು ಹೆಚ್ಚುತ್ತಾ ಇಲ್ಲ, ಮುಟ್ಟುದು ಒದುಕ್ತಾ ಇಲ್ಲ, ಯಾವ ಕೆಲಸ ಕಾರ್ಯಗಳು ನಡೀತಾ ಇಲ್ಲ, ಪ್ರತಿಯೊಂದು ಕೆಲಸದಲ್ಲೂ ಸಕ್ಸಸ್ ಅನ್ನೋದು ಕಾಣೋದು ತುಂಬ ಅಪರೂಪ ಆಗಿದೆ. ಸಕ್ಸಸ್ಗಿಂತ ಹೆಚ್ಚಾಗಿ ನಷ್ಟವತ್ತು ಆದೇಕ ಅಂತೂ ಖಂಡಿತ ಇಲ್ಲ. ಮಕ್ಕಳು ಎಜುಕೇಷನ್ನು, ಆರೋಗ್ಯ, ಗಂಡನ ಆರೋಗ್ಯ, ಗಂಡನ ಆರ್ ಮನಸ್ಸಿನ ನೆಮ್ಮದಿ, ಆರೋಗ್ಯದಲ್ಲಿ ತೊಂದರೆ, ನನಗೂ ಸಹ ಮನೇಲಿ ನೆಮ್ಮದಿ ಇಲ್ಲ, ಮನೆಯಲ್ಲಿ ಯಾವಾಗಲೂ ಕಿರಿಕಿರಿ ಅಂದ್ಕೊಂಡಿರೋರು, ಅಥವಾ ಮಕ್ಕಳೇ ಆಗಿಲ್ಲ ನನಗೆ, ಮದುವೆ ಆಗಿ ಐದು ವರ್ಷ ಆಯಿತು, ಹತ್ತು ವರ್ಷ ಆಯಿತು, ಇನ್ನೂ ಮಕ್ಕಳ ಬಗ್ಗೆ ನನಗೆ ಕರುಣಿಸಿಲ್ಲ ದೇವರು ಅನ್ನೋರಿಗೆ, ಬಿಸ್ನೆಸ್ಸಲ್ಲಿ ನನ್ನ ಏಳಿಗೆ ಕಾಣ್ತಾ ಇಲ್ಲ ಅನ್ನೋರಿಗೆ, ಮನೆಯಲ್ಲಿ ಸಂತೋಷ ಯಾವಾಗಲೂ ತುಂಬಿ ತುಳುಕ್ಬೇಕು, ಹಿಡಿದು ಹೆಚ್ಚಬೇಕು, ಮುಟ್ಟು ದುದುಕ್ಬೇಕು, ನಾವು ಎಲ್ಲರ ಹಂಗೆ ನಾನು ಬಾಳಬೇಕು, ನಾನು ಇನ್ನೊಬ್ಬರು ಕೈ ಕೆಳಗಡೆ ಹಾಳಾಗಿ ಇರದೆ ನನ್ನ ಕ ನಾನೇ ನನ್ನ ದುಡಿಮೆಯನ್ನು ನಾಲ್ಕು ಜನಕ್ಕೆ ಕೆಲಸವನ್ನು ಕೊಟ್ಟು ನನ್ನ ದುಡಿಮೆಯನ್ನು ನನ್ನ ಕಾಲ ಮೇಲೆ ನಾನು ನಿಂತ್ಕೊಂಡು ಮಾಡಬೇಕು ಅನ್ನೋರಿಗೆ ಈ ಒಂದು ನನ್ನ ಕಿವಿ ಮಾತು. ಧನುರ್ಮಾಸ ಸಾರಿ ಆಷಾಢ ಶುರುವಾಯಿತು. ಮನೆ ದೇವರಿಗೆ ಅಂತಂದ್ಬಿಟ್ಟು ಮನೆಯಲ್ಲಿ ಯಾವುದಾದ್ರು ದೀಪ ಇರಲಿ, ಆಯಿತಾ? ಮಣ್ಣಿನ ದೀಪ ಮಾತ್ರ ಬೇಡ, ಯಾವುದಾದ್ರೂ ದೀಪ ಇರಲಿ. ಅದರಲ್ಲೂ ಕಂಬಗಳಿದ್ದರೆ ಒಳ್ಳೆಯದು. ಕಂಬಗಳು ಅಂದರೆ ಹೇಗೆ ಅಂದರೆ, ಇವಾಗ ಪುಟ್ಟ ಪುಟ್ಟ ದೀಪಾಲ ಕಂಬಗಳು ಬಂದಿದೆಯಲ್ಲ, ಅದಾದರೂ ಪರವಾಗಿಲ್ಲ, ದೊಡ್ಡದಾದರೂ ಪರವಾಗಿಲ್ಲ, ಹಿತ್ತಳೆದಾದರೂ ಪರವಾಗಿಲ್ಲ, ಕಂಚದಾದರೂ ಪರವಾಗಿಲ್ಲ, ಬೆಳ್ಳಿದಾದರೂ ಪರವಾಗಿಲ್ಲ, ಯಾವುದಾದ್ರೂ ಸರಿ. ಈ ಒಂದು ಭೀಮನ ಅಮಾವಾಸ್ಯೆ ದಿನ ಪೂಜೆಯನ್ನು ಮಾಡಿ, ಜೋಡಿ ದೀಪವನ್ನು ಇಟ್ಟು ಪೂಜೆ ಮಾಡಿ. ದೀಪ ಇಡೋ ಜಾಗದಲ್ಲಿ ನೆಲ ಕಸ ನೆಲ ಕಸ ಗುಡಿಸಿ ಒರೆಸಿ, ಅರಿಶಿನ ಉಪ್ಪು ಹಾಕಿ ಗಂಜಲ ಹಾಕಿ ಒರೆಸಿ, ಅವತ್ತು ಇಡೀ ಮನೆಯೆಲ್ಲ ಶುದ್ಧ ಮಾಡಿ ಕ್ಲೀನ್ ಮಾಡಿ ಇಟ್ಕೊಳ್ಳಿ. ಹಬ್ಬ ಇನ್ನೇನಾದ್ರು ಭೀಮನ ಅಮಾವಾಸ್ಯೆ ಬರ್ತಾ ಇದೆ ಅಂತಂದ್ರೆ ಎಲ್ಲ ಮನೇನ ಕ್ಲೀನ್ ಮಾಡ್ಕೊಂಡು ಇಟ್ಕೊಳ್ಳಿ. ನಾವು ದೀಪವನ್ನು ಇಡುವಂಥ ಜಾಗನ ನೀಟ್ ಮಾಡಿ ಅದಕ್ಕೆ ಗೋಮೂತ್ರ, ಅರಿಶಿನ, ಉಪ್ಪೆಲ್ಲ ಹಾಕಿ ಒರೆಸ್ಕೊಂಡು ಅದರ ಮೇಲೆ ಒಂದು ಅಲಗೆಯನ್ನು ಇಡಿ. ಅಲಗೆಯನ್ನು ಇಡೋದಕ್ಕೂ ಮುಂಚೆ ನೆಲಕ್ಕೆ ಅರಿಶಿನ ಕುಂಕುಮ ಫಸ್ಟು ರಂಗೋಲಿ ಹಾಕಿ, ಆಮೇಲೆ ಅರಿಶಿನ ಕುಂಕುಮ ಅಕ್ಷತೆ ಕಾಳು ಒಂದು ಅಳ್ಳುವ ಇಟ್ಟು ಅದರ ಮೇಲೆ ಅಲಗೆಯನ್ನು ಇಟ್ಟು, ಅಲಗೆ ಇಡೋಕ್ಕೂ ಮುನ್ನ ಅಲಗೆಯನ್ನು ತೊಳೆದಿರಬೇಕು. ಅಲಗೆ ಮೇಲೆ ಅರಿಶಿನವನ್ನು ಸವರಿರಬೇಕು. ಅದಕ್ಕೆ ರಂಗೋಲೆ ಮತ್ತು ಅರಿಶಿನ ಕುಂಕುಮ ಇಡಬೇಕು. ಜೊತೆಗೆ ಅಕ್ಷತೆ ಕಾಳನ್ನು ಹಾಕಬೇಕು. ಜೊತೆಯಲ್ಲಿ ಒಂದು ಒಂದು ಅಳ್ಳು ಹೂವನ್ನು ಇಟ್ಟು ಅದರ ಮೇಲೆ ದೀಪವನ್ನು ಇಡಿ. ದೀಪವನ್ನು ಇಟ್ಟಾದ ಮೇಲೆ ದೀಪಕ್ಕೆ ಒಂದೊಂದು ದೀಪಕ್ಕೂ ಸುತ್ತ ಐದು ಬತ್ತಿಗಳನ್ನು, ಐ ಒಂದು ದೀಪಕ್ಕೆ ಐದು ಬತ್ತಿಗಳಿರುತ್ತಲ್ವ, ಐದು ಕಡೆ ಬತ್ತಿ ಹಾಕಿ ಹಚ್ಚಬೇಕು. ಆ ಒಂದು ಐದು ಕಡೆ ಬತ್ತಿ ಹಾಕೋ ಹಚ್ಚೋ ಸಂದರ್ಭದಲ್ಲಿ ಒಂದೊಂದು ಕಡೆ ದೀಪ ಹಚ್ಚಬೇಕಾದ್ರೂ ಜೋಡಿ ಜೋಡಿ ಬತ್ತಿಯನ್ನೇ ಹಾಕಬೇಕು. ಅಯ್ಯೋ ಐದು ಒಂದು ದೀಪಕ್ಕೆ ಐದು ಮೊನೆಗಳಿದೆ, ಐದು ಬತ್ತಿ ಹಾಕಿ ಹಚ್ಬಿಡೋಣ ಅನ್ನೋ ಹಾಗಿಲ್ಲ. ಒಂದೊಂದು ಮೊನೆಗೂ ಎರಡೆರಡು ಬತ್ತಿಯನ್ನೇ ಹಾಕಿ ದೀಪವನ್ನು ಹಚ್ಚಬೇಕು. ಹಚ್ಚಾದ್ಮೇಲೆ ಗೆಜ್ಜೆ ವಸ್ತ್ರವನ್ನು ಮಿಸ್ ಮಾಡ್ದಿರ ಹಾಕಿ, ರೌಕೆ ಕಣ, ಒಂದು ತೆಂಗಿನಕಾಯಿ, ಅರಿಶಿನ, ಕುಂಕುಮ, ಎಲೆ, ಅಡಿಕೆ, ದಕ್ಷಿಣೆ, ಅರ್ಥ ಆಯ್ತಲ್ಲ, ಇದನ್ನೆಲ್ಲನೂ ಹಿಡಿ. ಏನು ಮುತ್ತೈದೆ ಹೆಂಗಸಿಗೆ ಕೊಡ್ತೀವೋ ಅದನ್ನೆಲ್ಲ ದೀಪದ ಬಳಿಯಲ್ಲಿ ಇಟ್ಟು ಮನೆ ದೇವರನ್ನ, ಹೆಣ್ಣು ದೇವರು ಗಂಡು ದೇವರು ಇಬ್ಬರನ್ನು ಕರೆದು ಪೂಜೆ ಮಾಡಿ ಆ ದೇವರ ದೇ ಮನೆ ಮಂದಿ ಎಲ್ಲ ಧೂಪ ದೀಪ, ಅದಕ್ಕೊಂದು ಸ್ವಲ್ಪ ನೈವೇದ್ಯ ಸಿಹಿ ಏನಾದರೂ ಮಾಡಿಟ್ಟು ಖಂಡಿತ ಪೂಜೆ ಮಾಡಿ ಭಗವಂತ ನಮಗೆ ಕರುಣಿಸ್ತಾರೆ. ಅಕಸ್ಮಾತು ಜಾತಿ ನಮಗೆ ಮನೆ ದೇವರು ಗೊತ್ತಿಲ್ಲ ಅಂದರೂ ಪರವಾಗಿಲ್ಲ, ಆ ದೀಪಕ್ಕೆ ಖಂಡಿತ ಪೂಜೆ ಮಾಡಿ. ನಮ್ಗೆ ಹೆಣ್ಣು ದೇವ್ರು ಯಾವುದು ಗೊತ್ತಿಲ್ಲ ಅಕ್ಕ, ನಮ್ಗೆ ಯಾರು ಹೇಳೋರಿಲ್ಲ, ನಮ್ಗೆ ಹೇಳೋರಿಲ್ಲ, ನಾನು ಯಾರನ್ನು ಕೇಳೋಕ್ಕೋಗಲ್ಲ, ನನಗೇನು ಅದ್ರ ಅವಶ್ಯಕತೆ ಇಲ್ಲ, ಯಾವುದೋ ಒಂದು ದೇವ್ರ ಕೈ ಹಿಡಿದ್ರೆ ಸಾಕು ಅಂತ ಅಂದ್ಕೊಳ್ಬೇಡಿ. ಅಕಸ್ಮಾತ್ ಗೊತ್ತಿಲ್ಲ ಅಂದ್ರೂ ಪರವಾಗಿಲ್ಲ, ದೀಪಗಳಿಗೆ ಪೂಜೆ ಮಾಡಿ, ಖಂಡಿತ ತುಂಬಾ ಒಳ್ಳೆಯದಾಗುತ್ತೆ. ತುಂಬ ಅಂದರೆ ತುಂಬಾ ಏಳಿಗೆ ಆಗುತ್ತೆ. ಏನಾದರೂ ನಾಲ್ಕು ಜನಕ್ಕೆ ಏನಾದ್ರೂ ಅನ್ನದಾನ ಮಾಡೋ ಅಂಥದ್ದಿದ್ರೆ ಒಂದು ಐದು ಜನ ಮುತ್ತೈದೆಯರನ್ನ ಕರೆದು ಅಥವಾ ಪುಟ್ಟ ಪುಟ್ಟ ಮಕ್ಕಳನ್ನ ಏನಾದರೂ ಕರೆದು ಊಟಕ್ಕೆ ಏನಾದ್ರು ಬಡಿಸೋವಂಥ ವ್ಯವಸ್ಥೆ ಇದ್ದರೆ ಖಂಡಿತ ಊಟಕ್ಕೆ ಹಾಕಿ ಐದು ಐದು ಜನ ಮುತ್ತೈದೆಯರಿಗೆ ಅರಿಶಿನ ಕುಂಕುಮವನ್ನು ಕೊಟ್ಟು ಮಡಿಲನ್ನು ತುಂಬಿ ಕಳಿಸಿ. ಮಡಿಲು ಅಂದರೆ ಏನಿಲ್ಲಪ್ಪ, ದಕ್ಷಿಣೆ, ಎಲೆ ಅಡಿಕೆ, ಒಂದು ತೆಂಗಿನಕಾಯಿ, ಬಳೆ, ಅರಿಶಿನ ಕುಂಕುಮ, ಹೂವು, ಆಯ್ತಾಯ್ತಾ? ಅವ್ರ ಮಡ್ಲಕ್ಕೆ ತುಂಬಿಟ್ಟು ಅಕ್ಷತೆ ಕಾಳನ್ನು ಅವರಿಗೆ ಕೊಟ್ಟು ನೀವು ಕಾಲಿಗೆ ನಮಸ್ಕಾರ ಮಾಡ್ಕೋಬೇಕು. ದೇವರು ಪೂಜೆ ಮಾಡಬೇಕಾದ್ರೂ ಸಹ ಮನೆ ಮಂದಿಯೆಲ್ಲ ಸೇರ್ಕೊಂಡು ಮಾಡಿ, ಜೋಡಿ ಜೋಡಿಯಾಗಿ ಮಾಡಿ. ಗಂಡ ಹೆಂಡತಿ ಜೋಡಿ ಇದ್ದಾರೆ ಅಂತಂದರೆ ಗಂಡ ಹೆಂಡತಿ ಕಡೆ ಮಕ್ಕಳು ಎಲ್ಲರೂ ಒಬ್ರ ಕೈ ಒಬ್ರು ಇಟ್ಕೊಂಡು ಜೋಡಿಯಾಗಿ ಪೂಜೆ ಮಾಡಿ. ಪೂಜೆ ಮಾಡಾದ್ಮೇಲೆ ಅಕ್ಷತೆ ಕಾಳನ್ನು ದೀಪಕ್ಕೆ ಹಾಕಿ. ಗೆಜ್ಜೆ ವಸ್ತ್ರ ಇಲ್ದಿರ ಪೂಜೆ ಇಲ್ಲ ಅಂತಲೇ ಹೇಳ್ತೀನಿ. ದೀಪಕ್ಕೆ ಮಾತ್ರ ಯಾವುದೇ ಕಾರಣಕ್ಕೂ ತಾಂಬೂಲವನ್ನು, ಮಡ್ಲಕ್ಕಿಯನ್ನು ಇಡೋದನ್ನು ಮರಿಬೇಡಿ. ಮಡ್ಲಕ್ಕಿ ಇರೋ ಇಡೋದನ್ನು ಯಾವುದೇ ಕಾರಣಕ್ಕೂ ಮರಿಬೇಡಿ. ಇದನ್ನು ಏನು ಮಾಡೋದು, ಸಂಜೆ ತನಕ ದೀಪ ಉರಿಲಿ. ಸಂಜೆ ಆದಮೇಲೆ ಮತ್ತೆ ಸಂಜೆ ಕಂಟಿನ್ಯೂ ಆಗುತ್ತೆ. ಎಷ್ಟು ತನಕ ರಾತ್ರಿ ಉರಿಯುತ್ತೋ ಉರಿಲಿ. ಹುರಿದೆಲ್ಲ ಆದಮೇಲೆ ಬೆಳಗ್ಗೆಗೆ ಆ ದೀಪವನ್ನು ತೆಗಿಬೇಕಾದ್ರೆ ಯಾವುದನ್ನು ಆ ಕಡೆ ಈ ಕಡೆ ಬಿಸಾಕೋಂಗಿಲ್ಲ. ಎಲ್ಲನೂ ಗೆಜ್ಜೊಸ್ತ್ರ ಆಗಿರ್ಬೋದು, ಹೂವು ಆಗಿರ್ಬೋದು, ಅಥವಾ ಅದ್ರ ಅದರಲ್ಲಿ ದೀಪದ ಬತ್ತಿ ಆಗಿರ್ಬೋದು, ರಂಗೋಲೆ ಆಗಿರ್ಬೋದು, ಅಕ್ಷತೆ ಕಾಳು ಹಾಕಿರ್ಬೋದು, ಎಲ್ಲನೂ ಸಹ ಹರಿಯೋ ನೀರಿಗೆ ಬಿಡಬೇಕು. ಹರಿಯೋ ನೀಡಿ ನೀರಿಗಲ್ದೇ ಇದ್ರು ಪ ಇಲ್ಲದೇ ಇದ್ರೂ ಪರವಾಗಿಲ್ಲ. ನಿಮ್ಮ ಮನೆಯಲ್ಲಿ ಏನಾದರೂ ಪಾಟ್ ಇದ್ದರೆ ಆ ಪಾಟ್ ಒಳಗಡೆ ಹಾಕಿ ಮಣ್ಣನ್ನು ಮುಚ್ಚಿ ಯಾವುದೇ ಕಾರಣಕ್ಕೂ ಬೇರೆ ಕಡೆ ಹಾಕಲಿಕ್ಕೆ ಹೋಗಬೇಡಿ ಅಂತ ಹೇಳ್ತೀನಿ. ಹಾಗೆಯೇ ಮಡ್ಲಕ್ಕಿ ದೇವರಿಗೆ ಇಟ್ಟಿದ್ದೀವಲ್ಲ, ಅದನ್ನ ಏನು ಮಾಡೋದು ಅಂತಂದರೆ ಮನೆಯಲ್ಲಿ ಹೆಂಗಿರು ಮುತ್ತೈದೆ ಹೆಂಗಸರು ಇರ್ತೀರಲ್ಲ, ಅವರೆಲ್ಲನೂ ಬಳಕೆ ಮಾಡ್ಕೋಬೋದು. ಇದರಿಂದ ಖಂಡಿತ ಮನೆಗೆ ಏಳಿಗೆ ಆಗುತ್ತೆ. ನಮ್ಮ ಮನೆಗಳಲ್ಲಿ ಪ್ರತಿ ಅಮಾವಾಸ್ಯೆಗೂ ಒಂದು ಒಳ್ಳೆ ಕೆಲಸ ಆಗಬೇಕು. ನಾವೇನೋ ಒಂದು ಹರಕೆ ಕಟ್ಕೋತಾ ಇದ್ದೀವಿ, ಯಾವುದೋ ಒಂದು ಬಿಸ್ನೆಸ್ ಪರ್ಪಸ್ ಏನಾದರೂ ಮಾಡಬೇಕು ಅಂದರೆ ಜೋಡಿ ದೀಪವನ್ನು ಕೆಲವೊಂದು ಪೂಜೆಗಳನ್ನು ಮಾಡ್ಕೊಂಡು ಬಂದಿದ್ದಾರೆ ನಮ್ಮ ಮನೆಗಳಲ್ಲಿ. ಜೋಡಿ ದೀಪ ಹಚ್ಚೋದು, ಆಮೇಲೆ ಎ-, ಐದು ಥರ ಎಣ್ಣೆನ ಹಾಕಿ ಮಣ್ಣಿನ ದೀಪ, ಸಗಣಿ ಮನ ಸಗಣಿ ಮೇಲೆ ಮಣ್ಣಿನ ದೀಪ ಇಟ್ಟು ಹಚ್ಚೋದು, ಆಮೇಲೆ ಆ ಮಣ್ಣಿನ ದೀಪದೊಳಗೆ ಕಾಯಿನ ಹಾಕೋದು, ಅಕ್ಷತೆ ಕಾಳು ಹಾಕೋದು, ಕೆಲವೊಂದು ಒಂದು ಸಂಪ್ರದಾಯವನ್ನು ನಮ್ಮ ಮನೆಯಲ್ಲಿ ಪಾಲನೆ ಮಾಡ್ಕೊಂಡ್ಬಂದಿದ್ದಾರೆ. ಏನಾದರೂ ಹರಕೆ ಕಟ್ಕೋಬೇಕಾದ್ರೆ ನಾವು ಇದೇ ಥರನೇ ಮಾಡೋದು ಸ್ನೇಹಿತರೆ, ಮಿಸ್ ಮಾಡ್ದಿರ ಮಾಡಿ. ಐ ದೀಪಕ್ಕೆ ನಮಸ್ಕಾರ ಮಾಡೋದು ಹೇಗೆ ಗೊತ್ತಾ? ದೀಪವನ್ನು ಯಾವತ್ತಿಗೆ ಆದ್ರೂ ಆದರೂ ಅಷ್ಟೇ ನಮಸ್ತೆ ಮಾಡಬೇಕಾದ್ರೆ ಎಣ್ಣೆ ಆಗಲಿ ಗಂಡೆ ಆಗಲಿ, ಫಸ್ಟ್ ಆಫ್ ಆಲ್ ಪೂಜೆ ಮಾಡ್ಬೇಕಾದ್ರೆ ಸೀರೆನೇ ಉಟ್ಟಿರಬೇಕು, ಗಂಡು ಪಂಚೆಯನ್ನೇ ಹಾಕಿರಬೇಕು, ಬೇರೆ ಎಲ್ಲ ಹಾಕೋಬಾರ್ದು. ತಲೆನ ಯಾವತ್ತೂ ಕಟ್ಟಿರಬೇಕು, ಜಡೆ ಬಿಟ್ಕೊಂಡು ಅಥವಾ ಕೂದಲು ಬಿಟ್ಕೊಂಡು ಮಾಡೋ ಹಾಗಿಲ್ಲ. ಜಡೆಗೆ ಗಂಟು ಹಾಕಿರಲಿ, ಇಲ್ಲಾಂದರೆ ಜಡೆ ಹೆಣ್ದಿರಿ. ತಲೆಗೊಂದು ಅಳ್ಳು ಮೂಡ್ದಿರಲೇಬೇಕು, ಹಣೆಗೆ ಅಕ್ಷತೆ ಕಾಳನ್ನ ಹಾಕೊಂಡೇ ಇರಬೇಕು. ಇವೆಲ್ಲ ಸಂಪ್ರದಾಯಗಳಿದೆ ಪೂಜೆ ಮಾಡಬೇಕಾದ್ರೆ, ಅರ್ಥ ಆಯ್ತಾ? ನಮಸ್ಕಾರ ಮಾಡಬೇಕಾದ್ರೆ ನಾವು ಕಾಲಿಗೆ ಅಡ್ಡ ಬಿದ್ದು ನಮಸ್ತೆ ಮಾಡ್ಬೇಕಾದ್ರೆ ನಮ್ಮ ಹಿಂ ಕಾಲಿನ ಮೇಲೆ ಕಾಲು ಹಾಕಿ ನಮಸ್ತೆ ಮಾಡಬೇಕು. ಬಗ್ಗಿದ ತಕ್ಷಣ ನನ್ನ ಕಾ ನಮ್ಮ ಕಾಲು ಪಾದಗಳು ಹಿಂದಕ್ಕೆ ಹೋಗುತ್ತಲ್ಲ, ಒಂದರ ಪಾ ಪಾದದ ಮೇಲೊಂದು ಇಟ್ಕೊಂಡು ನಾವು ನಮಸ್ತೆ ಮಾಡಬೇಕಾಗತ್ತೆ. ಹಾಗೆ ನಮಸ್ತೆ ಮಾಡಬಾರ್ದು. ಕೆಲವೊಂದು ರೀತಿ ನೀತಿಗಳಿದ್ದಾವೆ ಪೂಜೆಗಳಲ್ಲಿ, ದಯವಿಟ್ಟು ಅನುಸಾರ ಮಾಡಿ. ಈ ಒಂದು ಭೀಮನ ಅಮಾವಾಸ್ಯದಲ್ಲಿ ಏನಾದರೂ ಅಪ್ಪಿ ತಪ್ಪಿ ಈ ಒಂದು ಕೆಲಸವನ್ನು ಮಾಡೋದೇ ಆದರೆ ಖಂಡಿತ ನಿಮಗೆ ಏಳಿಗೆ ಆಗುತ್ತೆ. ನೀವೇನೇ ಮಾಡಬೇಕಾದ್ರೂ ಮನೆ ದೇವರಾಗಿದೆಯಾ, ನನ್ನ ಮನೆ ದೇವರಾಗಿ ನನ್ನನ್ನು ಕಾಪಾಡು, ಯಾಕೋ ಗೊತ್ತಿಲ್ಲ ನಮ್ಮ ಮನೆಯಲ್ಲಿ ನೆಮ್ಮದಿ ಇಲ್ಲ, ಶಾಂತಿ ಇಲ್ಲ, ಯಾವ ಕೆಲಸಗಳು ಆಗ್ತಾ ಇಲ್ಲ, ನಿನ್ನ ಮನಸ್ಸು ಬಂದಿದೆಯಾ ಗೊತ್ತಿಲ್ಲ, ಕೋಪ ಮಾಡ್ಕೊಂಡಿದ್ಯಾ ನನಗೆ ಗೊತ್ತಿಲ್ಲ, ನಿನ್ನ ಮೇಲಿರೋ ಕೋಪನೆಲ್ಲನೂ ತೆಗೆದಾಕು, ನಿಜವಾಗ್ಲೂ ನೀನು ಮುನಿಸ್ಕೊಂಡ್ರೆ ನಾನು ಎಲ್ಲಿಗೆ ಹೋಗ್ಲಿ, ನಾನು ಯಾರನ್ನು ಕೇಳಲಿ, ಹೆಸರಿಗೆ ಅಪ್ಪ ಅಮ್ಮ ಅಂತ ಇರ್ಬೋದು, ಆ ಅಪ್ಪ ಅಮ್ಮನಿಗೂ ನೀನೇ ತಾನೇ ಅಪ್ಪ ಅಮ್ಮ, ನಾನು ಇನ್ಯಾರನ್ನೇ ಕೇಳೋಕೆ ಹೋಗ್ಲಿ ಅಂತ ಆ ಮನೆಯ ಹೆಣ್ಣು ದೇವರು ಗಂಡು ದೇವರನ್ನ ಖಂಡಿತ ಕೇಳ್ಕೊಳ್ಳಿ, ಖಂಡಿತ ಕೇಳ್ಕೊಳ್ಳಿ, ತುಂಬಾ ಒಳ್ಳೆಯದು. ಅದೇ ದೀಪದ ಪೂಜೆಯನ್ನು ಮದುವೆ ಆಗದೇ ಇದ್ದವರು ಮಾಡ್ತಾರೆ, ಮದುವೆ ಆಗಲಿ ಬೇಗ ಅಂತ. ಮಕ್ಕಳಾಗದೇ ಇದ್ದವರು ಸಹ ದೀಪದ ಪೂಜೆಯನ್ನು ಮಾಡ್ತಾರೆ. ತುಂಬ ವಿಧಿ ವಿಧಿ ವಿಧಾನಗಳಿದ್ದಾವೆ, ಆದರೆ ತಿಳ್ಕೊಳ್ಳೋ ಅಷ್ಟನ್ನು ಮಾತ್ರ ನಾನು ಹೇಳ್ತಾ ಇದ್ದೀನಿ, ನನಗೆ ಗೊತ್ತಿರೋ ಅಷ್ಟು ಮಾತ್ರ ಹೇಳ್ತಾ ಇದ್ದೀನಿ. ಖಂಡಿತ ಮನೆ ದೇವರಿಗೆ ಜೋಡಿ ದೀಪವನ್ನು ಜೊತೆ ಜೊತೆಯಲ್ಲೇ ಇಡಬೇಕು, ಸಪ್ರೇಟಾಗಿ ಇಡೋ ಹಾಗಿಲ್ಲ, ಜೊತೆಯಲ್ಲೇ ಇಡಬೇಕು, ಬೇರೆ ಕಳಸವೇನೋ ಇಡೋ ಹಾಗಿಲ್ಲ. ದೀಪನೇ ಕಳಸ, ದೀಪನೇ ದೇವರು, ಹೆಣ್ಣು ದೇವರು ಗಂಡು ದೇವರು ದೀಪದಲ್ಲೇ ಕಾಣಬೇಕು. ಪ್ರತಿಯೊಂದು ದೀಪಕ್ಕೆ ದೀಪಕ್ಕೂ ಚೆನ್ನಾಗಲ್ಲ, ನಿಮ್ಗೆ ಎಷ್ಟು ಖುಷಿಯಾಗುತ್ತೋ ಅಷ್ಟು ಅಲಂಕಾರ ಮಾಡಿ, ಅರ್ಥ ಆಯ್ತಾ? ದೀಪ ಒಂದು ಸಲ ಹಚ್ಚಿದ ಮೇಲೆ ಪದೇ ಪದೇ ಅದನ್ನು ಬತ್ತಿ ಎಳೆಯೋದು, ಆರೋಯ್ತು ಅಂದ್ಬಿಟ್ಟು ಮತ್ತೆ ಬತ್ತಿ ವಸ್ತು ದೀಪ ಹಚ್ಚೋದು, ಆ ಒಂದ್ಸಲಿ ಹೂವು ಹಾಕಿದ್ಮೇಲೆ ಮತ್ತೊಂದ್ಸಲಿ ಹೂವು ಸರಿ ಮಾಡ್ತೀನಿ, ಅದು ಸರಿಯಾಗಿಲ್ಲ ಇದು ಸರಿಯಾಗಿಲ್ಲ ಅಂತಂದ್ಬಿಟ್ಟು ಸರಿ ಮಾಡೋದು, ಆ ತಪ್ಪು ಕೆಲಸವನ್ನು ಮಾಡೋಕ್ಕೋಗ್ಬೇಡಿ. ಏನಾಗುತ್ತೆ ಗೊತ್ತಾ, ಆದಾಗ ಒಂದು ಏನಾದರೂ ಎಡವಟ್ಟಾದಾಗ ಅಪಶಕುನ ಅನ್ನೋದಾಗುತ್ತೆ. ಅಪಶಕುನ ಮುಂದೆ ಆಗುತ್ತೋ ಬಿಡುತ್ತೋ, ನೆಕ್ಸ್ಟು ಮನಸ್ಸಿಗೆ ಅಯ್ಯೋ ಅಪಶಕುನ ಆಗೋಯ್ತಲ್ಲ, ದೀಪ ಬಿದ್ದೋಯ್ತಲ್ಲ, ಹೂವು ಈ ಕಡೆ ಬಿದ್ದೋಯ್ತಲ್ಲ, ಅಯ್ಯೋ ಹಿಂಗಾಗೋಯ್ತಲ್ಲ, ಹಾಗಾಗೋಯ್ತಲ್ಲ, ಎಡವಟ್ಟುಗಳು ಆಗೋದು ಜಾಸ್ತಿ. ಒಂದು ಸಲ ಅಲಂಕಾರ ಮಾಡಿ ಬಿಟ್ಟ ಮೇಲೆ ಖಂಡಿತ ಮತ್ತೆ ಮುಟ್ಟೋದಕ್ಕೆ ಹೋಗಬೇಡಿ. ದೀಪಗಳೇ ಎಲ್ಲ, ಮತ್ತೆ ಕಳಸವೇನೋ ಇಡೋ ಹಾಗಿಲ್ಲ, ದೀಪಗಳೇ ಎಲ್ಲ ಅಂತೀನಿ. ಈ ಒಂದು ಭೀಮನ ಅಮಾವಾಸ್ಯೆನಲ್ಲಿ ಇದೊಂದು ತಪ್ಪದೆ ಕೆಲಸವನ್ನು ಮಾಡ್ಕೊಳ್ಳಿ, ತುಂಬಾ ಒಳ್ಳೆಯದಾಗುತ್ತೆ. ನಿಮ್ಮಲ್ಲಿ ಏನಾದರೂ ಅಪ್ಪಿತಪ್ಪಿ ನಮ್ಮ ಗೋಮತಿ ಚಕ್ರ ಏನಾದರೂ ಸಿಕ್ತು, ಹೊರನಾಡು, ಶೃಂಗೇರಿ, ಸುಬ್ರಹ್ಮಣ್ಯ ಮತ್ತು ಧರ್ಮಸ್ಥಳ ಹೋಗ್ತಿರಲ್ವಾ, ನೀವು ಗೋಮತಿ ಚಕ್ರವನ್ನು ಹೆಣ್ಣು ದೇವರು ಇರೋವಂಥ ಸ್ಥಳದಲ್ಲಿ ತಗೊಳ್ಳಿ, ಆಯಿತಾ? ಹೆಣ್ಣು ದೇವರು ಇರ್ತಕ್ಕಂಥ ಸ್ಥಳದಲ್ಲಿ ಗೋಮತಿ ಚಕ್ರವನ್ನು ತೊಗೊಂಡು ಬನ್ನಿ. ಯಾವುದೇ ಒಂದು ತೀರ್ಥ ಸ್ಥಳಕ್ಕೆ ಹೋಗ್ಬಿಟ್ಟು ತೊಗೊಂಡ್ಬನ್ನಿ. ಅದು ಬೇರೆಯವ್ರಿಗೆ ಕೊಟ್ಟರೆ ಒಳ್ಳೆಯದು. ತೊಗೊಂಡು ಬಂದ್ಬಿಟ್ಟು ಭೀಮನ ಅಮಾವಾಸ್ಯೆ ದಿನ ಅದನ್ನು ಗಲ್ಲದ ಪೆಟ್ಟಿಗೆಗೆ ನೀವು ಕೆಂಪು ಬಟ್ಟೆಯಲ್ಲಿ ಸುತ್ತಿ ಕಟ್ಕೋಬೇಕಾಗತ್ತೆ. ಒಂದು ಐದು ಅಥವಾ ಒಂಬತ್ತು ಗೋಮತಿ ಚಕ್ರ, ಅರ್ಥ ಆಯ್ತಾ? ಐದು ಅಥವಾ ಒಂಬತ್ತು ಏಲಕ್ಕಿ, ಐದು ಅಥವಾ ಒಂಬತ್ತು ಲವಂಗ, ಅರ್ಥ ಆಯ್ತಲ್ಲ ನಾನು ಹೇಳ್ತಿರೋದು? ಲವಂಗ ಇಷ್ಟನ್ನು ಹಾಕಿ ಸ್ಫಟಿಕದ ಜೊತೆಗೆ, ಸ್ಫಟಿಕ ಅಂತ ಅಂಗಡಿಗಳಲ್ಲೆಲ್ಲ ಸಿಗುತ್ತೆ, ಕೆ ಬಿಳಿ ಸ್ಫಟಿಕ, ಆ ಸ್ಫಟಿಕದ ಜೊತೆಗೆ ನೀವೇನು ಮಾಡಿ ಒಂದು ಅಕ್ಷತೆ ಕಾಳು, ಒಂದು ಹೂವು ಎಲ್ಲನೂ ಹಾಕಿ ಕೆಂಪು ಹೊಸ ಬಟ್ಟೆಯಲ್ಲಿ, ಹಳೆ ಬಟ್ಟೆ ಎಲ್ಲ ಹೊಸ ಬಟ್ಟೆ, ಯಾವ ಕಾಟನ್ ಆದರೂ ಪರವಾಗಿಲ್ಲ, ಪಾಲಿಸ್ಟರ್ ಆದರೂ ಪರವಾಗಿಲ್ಲ, ಅದರೊಳಗಡೆ ಹಾಕಿ ಕಟ್ಟಿ ನಿಮ್ಮ ಗಲ್ಲದ ಪೆಟ್ಟಿಗೆ ಒಳಗಡೆ ಇಟ್ಕೊಳ್ಳಿ, ಮನೆಯ ಬೀರು ಒಳಗಡೆ ಇಟ್ಕೊಳ್ಳಿ. ಮಹಾಲಕ್ಷ್ಮಿ ನೆಲೆಸ್ತಾಳೆ ಅಂತ ಹೇಳ್ತಾರೆ. ಒಬ್ಬೊಬ್ಬರಿಗೆ ಒಂದೊಂದು ರೀತಿಯಾಗಿ ನೆಲೆಸ್ತಾರೆ, ಅರ್ಥ ಆಯ್ತಲ್ವಾ? ಪ್ರತಿದಿನ ನಾವು ಇದು ಪ್ರತಿಯೊಂದು ಬಿಸ್ನೆಸ್ ಮಾಡೋರು ಏನು ಮಾಡ್ತಾರೆ, ಎಲೆ ಎಲೆ ಅಡಿಕೆ, ಲವಂಗ ಮತ್ತು ಏಲಕ್ಕಿ ಇಷ್ಟವನ್ನು ಇಷ್ಟನ್ನು ಒಂದು ಸುತ್ತಿ ಅದಕ್ಕೆ ಅರಿಶಿನ ದಾರ ಮಾಡಿ ಜೋಬಲ್ಲಿ ಇಟ್ಕೋತಾರೆ. ಬಿಸ್ನೆಸ್ ಮಾಡೋರು ಪ್ರತಿದಿನ ವ್ಯಾಪಾರ ವ್ಯವಹಾರ ಮಾಡೋರು ವಾರದಲ್ಲಿ ಎರಡು ದಿನ ಅದನ್ನು ಬದಲಾಯಿಸ್ತಾರೆ, ಮಂಗಳವಾರ ಶುಕ್ರವಾರ. ಆ ಎಲ್ಲವನ್ನು ತಗೊಂಡೋಗಿ ಹರಿಯೋ ನೀರಿಗೋ ಅಥವಾ ಯಾರೋ ತುಳಿದೇ ಇರೋ ಅಂತಹ ದಿನದಲ್ಲಿ ಹಾಕ್ತಾರೆ. ಮತ್ತೆ ಅದೇ ಎಲೆ ಅಡಿಕೆ, ಅದೇ ಲವಂಗ, ಅದೇ ಏಲಕ್ಕಿ ಮತ್ತೆ ಸುತ್ತಾರೆ. ಎರಡು ಎಲೆ ಅಡಿಕೆ ಹಾಕಿ ಮತ್ತೆ ಸುತ್ತಾರೆ. ಅದಕ್ಕೆ ಅರಿಶಿಣದ ದಾರವನ್ನು ಮಾಡಿ ಸುತ್ತಾರೆ, ಜೋಬೊಳಗಡೆ ಹಾಕಿಟ್ಕೊಳ್ತಾರೆ. ಬಿಸ್ನೆಸ್ ಚೆನ್ನಾಗಾಗುತ್ತೆ ಅಂತ. ಅರ್ಥ ಆಯ್ತಲ್ಲ? ಒಬ್ಬೊಬ್ಬರಿಗೆ ಒಂದೊಂದು ರೀತಿಯಲ್ಲಿ ಕೈ ಹಿಡಿತಾ ಬರುತ್ತೆ, ಒಬ್ಬೊಬ್ಬರಿಗೆ ಒಂದೊಂದು ಗುಟ್ಟುಗಳು ಗೊತ್ತಿರುತ್ತೆ. ನಾನು ಹೇಳೋ ಗುಟ್ಟು ಕೆಲವರಿಗೆ ಗೊತ್ತಿರೋದಿಲ್ಲ, ಕೆಲವರು ಗೊತ್ತಿರ್ತಕ್ಕಂತಹ ಗುಟ್ಟುಗಳು ನನಗೆ ಗೊತ್ತಿರೋದಿಲ್ಲ. ನನಗೆ ಗೊತ್ತಿರುವಂತಹ ಗುಟ್ಟುಗಳನ್ನ ನಾನು ಹೇಳ್ತಾ ಇದ್ದೀನಿ. ಮನೆಯಲ್ಲಿ ಕೇಳಿ ಹಿರೀಕರನ್ನ, ನನಗೆ ಏಳಿಗೆ ಆಗ್ತಾ ಇಲ್ಲ, ನನ್ನ ಮಕ್ಕಳಾಗ್ತಾ ಇಲ್ಲ, ಮಕ್ಕಳಿಂದ ತೊಂದರೆ ಇದೆ, ಆ ಅತ್ತೆ ಸೊಸೆದಿರು ಜಗಳ ಆಡ್ತಾ ಇದ್ದಾರೆ, ಅಣ್ಣ ತಮ್ಮಂದಿರು ಯಾವಾಗಲೂ ಕಚ್ಚಾಡ್ತಾ ಇದ್ದಾರೆ, ಮನೆಗಳಿಗೆ ಪ್ರಾಪರ್ಟಿ ವಿಚಾರಕ್ಕೆ ಜಗಳ ಅಂತೆಲ್ಲ, ಅಥವಾ ಮಗು ಹಾಗೆ ಹಾಗೆ ಸತ್ತೋಗ್ತಾ ಇದೆ, ನನ್ನ ಭ್ರೂಣದಲ್ಲಿ ಇನ್ನೂ ಮೊಟ್ಟೆ ಸರಿಯಾಗಿ ಬೆಳಿ ಬೆಳೀತಾ ಇಲ್ಲ, ಅಥವಾ ಭ್ರೂಣದಲ್ಲಿ ಮಗು ನಿಲ್ತಾ ಇಲ್ಲ ಅನ್ನೋದು ಕಾರಣ ಎಲ್ಲ ಮನೆ ದೇವರದ್ದು ಶಾಪ ಹೊರತು ಬೇರೆ ಏನೂ ಇಲ್ಲ. ಮನೆ ದೇವರು ಶಾಪಕ್ಕಿಂತ ದೊಡ್ಡದು ಯಾವುದೂ ಇಲ್ಲ. ತಂದೆ ತಾಯಿ ಶಾಪ ಹೇಗೋ ಮನೆ ದೇವರು ಶಾಪನೂ ಹಾಗೆ. ಮಾತಾಡಿ ದೇವ್ರ ಹತ್ರ, ಖಂಡಿತ ಖಂಡಿತ ಕೈ ಹಿಡಿತಾರೆ. ಕಂಡವ್ರ ಹತ್ರ ನಮ್ಮ ಕಷ್ಟ ಸುಖ ಹೇಳ್ಕೊಬೋ ಬದಲು ದೇವ್ರ ಹತ್ರ ಕೂತ್ಕೊಂಡು ಮಾತಾಡಿ, ಶಾಂತವಾಗಿ ಮಾತಾಡಿ, ಕರುಣೆ ಬರೋ ಹಾಗೆ ಮಾತಾಡಿ. ಖಂಡಿತ ನಮ್ಮ ಮನಸ್ಸಿಂದ ನಾವು ಮಾತಾಡಿದ್ರೆ ಆ ಭಗವಂತನ ಮನಸ್ಸು ಕರಗುತ್ತೆ. ಅಹಂಕಾರದಿಂದ ಮಾತಾಡಿದ್ರೆ ಖಂಡಿತ ನಮ್ಮ ಸೊಕ್ಕನ್ನು ಮರಿತಾರೆ. ನಿಮ್ಮ ಮನಸ್ಸಿಂದ ಮಾತಾಡೋದು ನಿಮಗೆ ಅರ್ಥ ಆಗುತ್ತೆ. ಮನಸ್ಸಿಂದ ಮಾತಾಡಿ, ಎಲ್ಲ ಮಾತನ್ನೂ ಕೇಳಿಸ್ಕೊಳ್ತಾರೆ ಭಗವಂತ.
ಹುಷಾರು, ಮುಟ್ಟು ಮೈಲಿಗೆ ಆಗಿರುವಂತಹ ಮನೆಯಲ್ಲಿ ಈ ಪೂಜೆಯನ್ನು ಮಾಡಬಾರ್ದು. ಮುಟ್ಟಾಗಿದ್ದಾರೆ ಒಂದು ರೂಮಲ್ಲಿ ಕೂರಿಸ್ಬಿಟ್ಟು ಮಾಡ್ತೀನಿ, ಹ್ಞೂ ಹ್ಞೂ ಮುಟ್ಟಾಗಿದ್ದಾರೆ ಮೂರು ದಿನಕ್ಕೆ ನನ್ನ ಮುಟ್ಟೆಲ್ಲ ನಿಂತೋಗಿದೆ, ಬಟ್ಟೆ ಎಲ್ಲ ನಿಂತೋಗಿದೆ, ಮತ್ತೆ ಏನು ಬ್ಲೀಡಿಂಗ್ ಆಗ್ತಾಯಿಲ್ಲ, ಹ್ಞೂ ಹ್ಞೂ ಮಾಡೋಂಗಿಲ್ಲ. ಐದು ದಿನ ತುಂಬಲೇಬೇಕು, ಐದು ದಿನ ತುಂಬ ಆರನೇ ದಿನಕ್ಕೆ ಬೀಳಲೇಬೇಕು. ನೆನಪಲ್ಲಿಟ್ಕೊಳ್ಳಿ. ಎಷ್ಟೋ ಜನ ಮೂರು ದಿನಕ್ಕೆ ಬ್ಲೀಡಿಂಗ್ ನಿಂತೋಗುತ್ತೆ ಅಂದ್ಬಿಟ್ಟು ದೇವ್ರಿಗೂ ದೇವಸ್ಥಾನಕ್ಕೆ ಹೋಗ್ತಾರೆ, ದೇವ್ರ ಪೂಜೆ ಮಾಡ್ತಾರೆ, ಅವೆಲ್ಲ ಮಾಡಬಾರ್ದು. ಇದೆಲ್ಲ ದೋಷಗಳಿಗೆ, ಮನೆ ದೇವ್ರ ದೋಷಕ್ಕೆ ಕಾರಣ ಆಗುತ್ತೆ. ಅರ್ಥ ಆಗ್ತಲ್ಲ? ಆ ಧೂಪ ದೀಪ ಹಚ್ಚಿದ ಮೇಲೆ ಗಂಧದ ಕಡ್ಡಿ ಹಚ್ಚಿ, ಅದಾದಮೇಲೆ ಸ್ವಾಂಬ್ರಾಣಿಯನ್ನು ಹಾಕಿ, ಅದಾದ ಮೇಲೆ ನೀವು ಮನೆಯಲ್ಲಿ ತುಪ್ಪದ ಬತ್ತಿಯ ಆರತಿಯನ್ನು ಮಾಡಿ, ಅದಾದಮೇಲೆ ಕೊನೆಯದಲ್ಲಿ ಮಂಗಳಾರತಿಯನ್ನು ಮಾಡಿ. ಕೊನೆಯದ ಮಂಗಳಾರತಿ ಎಲ್ಲ ಮಾಡಾದ್ಮೇಲೆ ರಾತ್ರಿ ಮಲ್ಕೊಳ್ಳೋ ಟೈಮಲ್ಲಿ ಆ ನನ್ನ ಜೋಡಿ ದೀಪಗಳಿಗೆ, ನಿಮ್ಮ ಜೋಡಿ ದೀಪಗಳಿಗೆ ಒಂದು ಕೆಂಪು ನೀರು, ರತ್ನೀರು ಅಂತ ಏನು ಹೇಳ್ತೀವಿ, ದೃಷ್ಟಿ ತೆಗೆಯೋದು ಅಂತ ಹೇಳ್ತೀವಿ. ಯಾಕೆಂದರೆ ದೃಷ್ಟಿ ತಾಕಿರುತ್ತೆ, ಶೃಂಗಾರ ಎಲ್ಲ ಮಾಡಿರ್ತೀರಲ್ಲ, ಅದಕ್ಕೆ ಒಂದು ದೃಷ್ಟಿ ತಾಕಿರುತ್ತೆ. ಅದಕ್ಕೆ ರತ್ನೀರು ಮಾಡಿ ಆ ನೀರನ್ನು ಯಾರು ತಿರುಗಾಡದೇ ಇರತಕ್ಕಂಥ ಹಾದಿಯಲ್ಲಿ ಹಾಕಿ, ಗೋಡೆ ಮಗ್ಲಲ್ಲಿ ಹಾಕ್ಬಿಡಿ, ಯಾರು ಓಡಾಡೋದಿಲ್ಲ. ಇಲ್ಲೊಂದು ತುಳಸಿ ಕಟ್ಟೆ ಹತ್ರ ಹಾಕ್ಬಿಡಪ್ಪ, ಯಾರು ಓಡಾಡೋದಿಲ್ಲ. ಹಾಕಿ ದೃಷ್ಟಿಯನ್ನು ತೆಗೀರಿ. ಅಲ್ಗಾಡ್ಸೋದು ಮಾಡೋದು ಏನೂ ಬೇಡ. ಬೆಳಗ್ಗೆ ಎದ್ದು ದಿನನಿತ್ಯದಂತೆ ದೀಪ ಎಲ್ಲ ಹಾರಿರುತ್ತೆ, ಅದನ್ನೆಲ್ಲ ನೀಟ್ ಮಾಡಿಕೊಂಡು ನಿಮ್ಮ ಕೆಲಸಗಳನ್ನು ನೀವು ಮಾಡ್ಕೋಬೋದು. ತುಂಬ ಒಳ್ಳೆಯದಾಗುತ್ತೆ. ಒತ್ತಿ ಒತ್ತಿ ಹೇಳ್ತಾ ಇದ್ದೀನಿ ಅಂತ ಬೆ ಖಂಡಿತ ಬೇಜಾರು ಮಾಡ್ಕೋಬೇಡಿ. ಪ್ರತಿಯೊಬ್ಬರಿಗೂ ಕಷ್ಟಗಳು ನೋವುಗಳು ಖಂಡಿತ ಇರುತ್ತೆ, ಇದನ್ನು ನೆನಪಲ್ಲಿಟ್ಕೊಳ್ಳಿ. ಹಾಗೆ ನಾನು ಹೇಳಿದ್ನಲ್ಲ, ನನ್ನ ಸದಾನಂದರ ಆಶ್ರಮಕ್ಕೆ ಹೋಗಿದ್ದೆ. ಸದಾನಂದರ ಆಶ್ರಮದಲ್ಲಿ ಆರತಿ ಮಾಡಿದ ಮಾಡುವಾಗ ಮಾಡಿದಾಗ ಹಣ್ಣು ಮತ್ತು ಹೂವನ್ನು ಕೊಟ್ಟಿದ್ದರು. ಆ ಹಣ್ಣು ಹೂವು ಎರಡು ತಂದು ಮನೆಯಲ್ಲಿ ಹಣ್ಣನ್ನ ತಿಂದ್ವಿ. ಹೂವು ಎಲ್ಲನೂ ಈ ಥರ ಕೊಟ್ಟಿರ್ತಾರಲ್ಲ, ಅದನ್ನು ಈ ಥರ ಅರಿಶಿಣದ ಬಟ್ಟೆಯನ್ನು ಮಾಡಿಬಿಟ್ಟು ಮನೆಯ ಮುಂಭಾಗಲಿಗೆ ಕಟ್ತೀನಿ. ಇದರಿಂದ ನನಗೆ ಒಳ್ಳೆಯದಾಗಿದೆ, ನನಗೆ ನಂಬಿಕೆ ಇದೆ. ನಂಬಿಕೆ ಅಂತ ಅನ್ನೋದು ಇದ್ದರೆ ಏನು ಬೇಕಾದರೂ ಒಲಿಯುತ್ತೆ. ನಂಬಬೇಕು ಅಷ್ಟೆ. ನಂಬಿದಾಗ ಸ್ವಲ್ಪ ಪರೀಕ್ಷೆಗಳು ಬರುತ್ತೆ, ಅದನ್ನು ಗೆಲ್ಲಬೇಕು. ಇದು ನನ್ನ ನನ್ನ ಪರೀಕ್ಷೆ, ಏನು ಮಾಡೋಕ್ಕಾಗಲ್ಲ. ಫೇಲು ಆಗ್ತೀನಿ, ಪಾಸು ಆಗ್ತೀನಿ, ಮುಂದೆ ಪಾಸ್ ಆಗ್ತೀನಿ ಅಂತ ನಂಬಿಕೆ ಇಟ್ಟು ಕೆಲಸಗಳನ್ನು ಮಾಡಿ. ಈ ಪದೇ ಪದೇ ಯಾವುದು ನಂಬಿಕೆನ ಬದಲಾಯಿಸೋಕೆ ಹೋಗ್ಬೇಡಿ, ನಂಬಿಕೆಯಲ್ಲಿ ವ್ಯತ್ಯಾಸಗಳನ್ನು ಮಾಡೋಕ್ಕೆ ಹೋಗ್ಬೇಡಿ. ಪೂಜೆ ಆಗಿರ್ಬೋದು, ನಂಬಿಕೆ ಆಗಿರ್ಬೋದು, ಹೇಳ್ತಾ ಇರೋದು ವ್ಯತ್ಯಾಸಗಳನ್ನು ಮಾಡೋಕ್ಕೆ ಹೋಗ್ಬೇಡಿ. ಅವ್ರು ಹಾಗೆ ಪೂಜೆ ಮಾಡಿದ್ರು, ಈ ಸಲ ನಾನು ಅದನ್ನು ಸೇರಿಸ್ತೀನಿ ಈ ಪೂಜೆಗೆ, ಈ ಪೂಜೆನ ಹಿಂಗೂ ಮಾಡೋದು ಚೆನ್ನಾಗಿರುತ್ತಲ್ವ ಅಂತ ಕೆಲವೊಂದು ಬದಲಾವಣೆಗಳನ್ನು ಮಾಡ್ತಾರೆ ಪೂಜೆ ಮಾಡಬೇಕಾದ್ರೆ. ಅದನ್ನು ಮಾಡೋಕ್ಕೆ ಹೋಗಬೇಡಿ. ನಿಮ್ಮ ಮನಸ್ಸಿಗೆ ಏನು ಅನಿಸುತ್ತೋ ಆ ಥರ ಮಾಡೋಕ್ಕೆ ಹೋಗಬೇಡಿ, ಆ ಥರ ಮಾಡೋಕ್ಕೆ ಹೋಗಿ. ದೀಪವನ್ನು ದೀಪ ಪೂಜೆ ಮಾಡೋದು ತುಂಬ ದುಡ್ಡೇನ ಖರ್ಚಾಗೋದಿಲ್ಲ ಸ್ನೇಹಿತರೆ. ಹೂವು, ಗೆಜ್ಜೆ ವಸ್ತ್ರ, ಅರಿಶಿನ, ಕುಂಕುಮ, ಗಂಧದ ಕಡ್ಡಿ, ಕರ್ಪೂರ, ಸ್ವಾಂಬ್ರಾಣಿ, ಆ ನನ್ನ ತಾಯಿಗೆ ಒಂದು ಡಜನ್ ಬಳೆ, ಒಂದು ರವಕೆ ಕಣ ಆಯ್ತಲ್ಲ, ಅದು ಮಡ್ಲಕ್ಕಿ, ಮತ್ತು ಒಂದು ತೆಂಗಿನಕಾಯಿ, ಒಂದು ಸ್ವಲ್ಪ ಹಣ್ಣು, ಒಂದು ಬಾಳೆಹಣ್ಣು, ಅಯ್ಯೋ ಒಂದು ಎರಡು ಬಾಳೆಹಣ್ಣು, ದಕ್ಷಿಣೆಯನ್ನು ಇಟ್ಟು ಅಕ್ಷತೆ ಕಾಳು ಮಾಡಾಕಿ ರವಕೆ ಕಣ ಇಟ್ಟು ಆ ನನ್ನ ತಾಯಿಗೆ ಮಡ್ಲಕ್ಕಿ ತುಂಬಿ ಸಾಕು. ಜಾಸ್ತಿ ಏನು ದುಡ್ಡು ಖರ್ಚಾಗೋದಿಲ್ಲ. ದುಡ್ಡು ಕಡಿಮೆ ಇರಬೇಕಾದ್ರೆ ನಿಮ್ಮ ಕಷ್ಟ ನೋವುಗಳನ್ನ ಬಗೆಹರಿಸ್ಕೊಳ್ಳಿ, ಮನೆ ದೇವರ ಆಶೀರ್ವಾದನ ಪಡ್ಕೊಳ್ಳಿ. ಅರ್ಥ ಆಯ್ತಲ್ಲ? ಮುಟ್ಟು ಮೈಲಿಗೆ ಇದ್ದಾಗ ಹುಷಾರು, ಜೋಪಾನ, ಯಾವುದೇ ಕಾರಣಕ್ಕೂ ಮಾಡೋಕ್ಕೆ ಹೋಗಬೇಡಿ.
ಏನು ಅಕ್ಕಪಕ್ಕದವ್ರು ಅರ್ಶಿನ ಕುಂಕುಮ ಕರಿಬೇಕಾದ್ರೂ ಅಷ್ಟೇ ಕೆ ತಿಳ್ಕೊಂಡಿರಿ, ಏನಾದರೂ ಮೈಲಿಗೆ ಆಗಿದ್ದಾರಾ ಏನು, ಎಷ್ಟು ದಿನ ಆಗಿದೆ ಅಂತ ತಿಳ್ಕೊಂಡಿರಿ. ಗೊತ್ತೇ ಇರುತ್ತಲ್ವ ನಿಮಗೆ, ಅಕ್ಕಪಕ್ಕದವರು ಅಂದರೆ ಎಲ್ಲ ವಿಚಾರಗಳು ಗೊತ್ತಾಗುತ್ತೆ. ಐದು ದಿನ ಆಗಿಲ್ಲ, ನಾನು ಮೂರು ದಿನಕ್ಕೆ ಬಟ್ಟೆ ನಿಂತೋಯ್ತು, ಬ್ಲೀಡಿಂಗ್ ನಿಂತೋಯ್ತು, ನಾನು ಪೂಜೆ ಮಾಡ್ತೀನಪ್ಪ ನಮ್ಮ ಮನೆಯಲ್ಲಿ, ಹ್ಞೂ ಹ್ಞೂ ಮಾಡೋ ಹಾಗಿಲ್ಲ. ದೇವರ ನಿಜವಾಗ್ಲೂ ದೇವ್ರಿಗೆ ನಾವು ಶಾಪಕ್ಕೆ ಗುರಿಯಾಗೋದು ಅದರಿಂದ. ಸ್ನೇಹಿತರೆ, ಈ ನನ್ನ ಪುಟ್ಟ ವೀಡಿಯೋನ ಇಲ್ಲಿಗೆ ಮುಗಿಸ್ತಾ ಇದ್ದೀನಿ. ಮನೆ ಕೆಲಸದ ಜೊತೆಗೆ ಬಟ್ಟೆ ಎಲ್ಲ ವಾಶ್ ಆಗಿ ಡ್ರೈ ಹಾಕಿದೆ. ಇವತ್ತೆಲ್ಲ ಕೆಲಸನೂ ಮುಗಿಸಿದ್ದೀನಿ. ನೆಕ್ಸ್ಟ್ ವೀಡಿಯೋದಲ್ಲಿ ಸಿಗ್ತೀನಿ. Thank you. ಮನೆ ದೇವರು ಜೋಪಾನ.